ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಇಹಲೋಕ ಪ್ರೀತಿಯ ಅಪಾಯ. ಅದಕ್ಕೆ ಆಧಾರವಾಕ್ಯ ಎರಡು ತಿಮೋತಿ ನಾಲ್ಕನೇ ಅಧ್ಯಾಯ ಹತ್ತನೆಯ ವಚನ. ದೇಮನು ಇಹಲೋಕವನ್ನು ಪ್ರೀತಿಸಿ ನನ್ನನ್ನು ಬಿಟ್ಟು ಥೆಸಲೋನಿಕಕ್ಕೆ ಹೋದನು. ನೋಡ್ರಿ, ಇದು ಎರಡು ತಿಮೋತಿಯರಿಗೆ ಬರೆದ ಪೌಲನ ಪತ್ರಿಕೆಯಲ್ಲಿ ಬರುವ ಅತಿ ದುಃಖದ ಒಂದು ಎಚ್ಚರಿಕೆಯ ವಾಕ್ಯ. ದೇಮನು ಅವನು ಪೌಲನನ್ನು ಬಿಟ್ಟು ಥೆಸಲೋನಿಕಕ್ಕೆ ಹೋದನಂತೆ. ಈ ದೇಮನು ಯಾರು? ಅಪೋಸ್ತಲನ ಜೊತೆಯಲ್ಲಿ ಸೇವೆಗೆ ಇದ್ದವನು. ಅವನು ಇಹಲೋಕವನ್ನು ಪ್ರೀತಿಸಿ ಪೌಲನನ್ನ, ದೇವರನ್ನ, ಸೇವೆಯನ್ನ ಬಿಟ್ಟು ಥೆಸಲೋನಿಕ ಪಟ್ಟಣಕ್ಕೆ ಹೋದನಂತೆ. ನೋಡ್ರಿ, ಏಕಕಾಲದಲ್ಲಿ ದೇವರನ್ನ ಲೋಕಕ್ಕೂ ಸೇವೆ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ರು, ಯಾವನು ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಾರನು. ಪೌಲನು ಮಹಾ ಅಪೋಸ್ತಲನು, ಬೈಬಲಲ್ಲಿ ಅರ್ಧ ಪತ್ರಿಕೆಗಳನ್ನು ಬರೆದಿರೋದೇ ಅವನು. ಅವನನ್ನ ಬಿಟ್ಟು ಹೋಗುವಂಥ ಒಂದು ದೃಷ್ಟಿಕೋನ, ಒಂದು ಸ್ತೋತ್ರ ಅವನ ಜೀವಿತದಲ್ಲಿ ಯಾಕೆ ಹೀಗೆ ಮಾಡದಂತ ಹೇಳಿದ್ರೆ, ಅವನನ್ನು ಬಿಟ್ಟು ಎಲ್ಲಿಗೆ ಹೋದಂತೆ? ಅವನು ಥೆಸಲೋನಿಕಕ್ಕೆ ಹೋದನಂತೆ. ಆ ಕಾಲಘಟ್ಟದಲ್ಲಿ ಈ ಥೆಸಲೋನಿಕ ಪಟ್ಟಣ ವ್ಯಾಪಾರದಲ್ಲಿ, ಸೌಕರ್ಯದಲ್ಲಿ, ಅದು ಮಾತ್ರವಲ್ಲ ಲೋಕದ ಎಲ್ಲ ಆಕರ್ಷಣೆಯ ಒಂದು ಸ್ಥಳವಾಗಿತ್ತು. ಇವನು ಲೋಕದ ಆಕರ್ಷಣೆಗೆ ಒಳಗಾಗಿ ಅಪೋಸ್ತಲ ಪೌಲನನ್ನ, ದೇವರನ್ನ ಬಿಟ್ಟು ಈ ದೇಮನು ಆ ಥೆಸಲೋನಿಕಕ್ಕೆ ಹೋದನೆಂಬುದಾಗಿ ನಾವು ನೋಡ್ತೇವೆ. ಈ ದೇಮನ ಅವನ ಒಂದು ಬಿ ದೇವರನ್ನ ಬಿಟ್ಟು ಹೋಗಿರುವಂಥ ಒಂದು ಕಾರ್ಯ ನಮಗೆ ಎಚ್ಚರಿಸುವಂಥ ಒಂದು ಕಾರ್ಯವಾಗಿದೆ. ದೇವರಿಗಾಗಿ ಆರಂಭಿಸಿದ ಅವನ ಪ್ರಯಾಣ ಕೊನೆಯದಾಗಿ ಮುಗಿದಿದ್ದು ಇಹಲೋಕದ ಒಂದು ಕಾರ್ಯಕ್ಕಾಗಿ. ಪ್ರೀತಿಯುಳ್ಳ ದೇವ್ ಜನರೇ, ನಾವು ಸಹ ದೇವರನ್ನ ನಂಬಿದ್ದೇವೆ, ದೇವರನ್ನ ಹಿಂಬಾಲಿಸ್ತಾ ಇದ್ದೇವೆ. ಯಾವ ಕಾರಣಕ್ಕೂ ಇಹಲೋಕದ ಪ್ರೀತಿ ನಾವು ದೇವರನ್ನ ಬಿಟ್ಟು ಹೋಗುವಂತೆ ಮಾಡಬಾರದು. ಒಂದು ನಡೆದ ಘಟನೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಸುಪ್ರಸಿದ್ಧ ಚಿತ್ರಗಾರನೊಬ್ಬ ಯೇಸು ಸ್ವಾಮಿಯ ಆ ಕಡೆಯ ರಾತ್ರಿ ಭೋಜನದ ಚಿತ್ರವನ್ನು ಚಿತ್ರಿಸಲು ಅನೇಕ ಜನರನ್ನು ಅವನು ಹುಡುಕುತ್ತಾ ಇದ್ದ. ಮೊಟ್ಟ ಮೊದಲಿಗೆ ಅವನೊಬ್ಬ ಸುಂದರವಾದ ಯುವಕನನ್ನು ಹುಡುಕಿದ. ಅವನ ಮುಖದಲ್ಲಿ ಒಂದು ಸೌಮ್ಯತೆ ಇತ್ತು, ಶುದ್ಧತೆ ಇತ್ತು, ಪ್ರಕಾಶವಿತ್ತು. ಆ ಚಿತ್ರವನ್ನು ಅವನು ಯೇಸು ಸ್ವಾಮಿಯ ಚಿತ್ರದಂತೆ ಅದನ್ನು ಒಂದು ಗುರುತಿಸಿ ಅವನನ್ನು ಚಿತ್ರಿಸಿದ. ನಂತರವಾಗಿ ಆ ಕಲಾವಿದನು ಪೇತ್ರನಂತೆ, ಯೋಹಾನನಂತೆ ಅನೇಕ ಮುಖಗಳನ್ನು ಹುಡುಕಿ ಒಬ್ಬೊಬ್ಬ ಶಿಷ್ಯರನ್ನು ಅವನು ಚಿತ್ರಿಸಿದ. ಕೊನೆಯದಾಗಿ ಯೇಸು ಸ್ವಾಮಿಯನ್ನು ಹಿಡಿದುಕೊಟ್ಟಂಥ ಇಸ್ಕಾರಿಯೂತನು, ಆ ಯೂದನ ಮುಖದ ಹಾಗೆ ಘೋರವಾಗಿರುವಂಥ ಒಂದು ಮುಖವನ್ನು ಹುಡುಕಲಿಕ್ಕೆ ಅನೇಕ ದಿನಗಳನ್ನು ಕಳೆದ, ಯಾರೂ ಸಿಗಲಿಲ್ಲ. ಒಂದು ಸಾರಿ ಇವನೇನು ಮಾಡ್ತಾನಂತ ಹೇಳಿದ್ರೆ, ಸೆರೆಮನೆಗೆ, ಜೈಲಿಗೆ ಹೋಗ್ತಾನೆ. ಜೈಲಿಗೆ ಹೋಗಿ ಅಲ್ಲಿ ಅನೇಕ ಜನರನ್ನ ನೋಡ್ತಾನೆ. ಆದರೆ ಕ್ರೂರವಾಗಿ ಕಾಣುತ್ತಾ ಇದ್ದಂಥ ಒಬ್ಬ ವ್ಯಕ್ತಿಯನ್ನು ಕಂಡ ಕಂಡಾಗ ಇವನು ಕರೆಕ್ಟಾಗಿ ಸೂಟಬಲ್ ಆಗ್ತಾನೆ ಎಂಬುದಾಗಿ ಅವನನ್ನು ಆರಿಸಿಕೊಂಡು ಅವನ ಮುಖದ ಚಿತ್ರವನ್ನು ಬಿಡಿಸಿದ. ಬಿಡಿಸಿದ ಮೇಲೆ ಈ ವ್ಯಕ್ತಿ ಕೇಳಿದ, ಸರ್, ನನ್ನ ನೆನಪಿದೆಯಾ ನಿಮಗೆ? ಸುಮಾರು ವರ್ಷಗಳ ಹಿಂದೆ ಇದೇ ವಿಧದಲ್ಲಿ ನನ್ನ ಮುಖವನ್ನು ನೀವು ಚಿತ್ರಿಸಿಕೊಂಡ್ರಿ ಅಂತೇಳಿ. ಅವನಿಗೆ ಆಶ್ಚರ್ಯ ಆಯಿತು, ನಿನ್ನ ಮುಖನ? ಹೌದು. ಯಾರ ಮುಖ ಬಿಡಿಸಿದೆ ನಾನು? ಯೇಸು ಸ್ವಾಮಿ ಥರ ನನ್ನ ಮುಖವನ್ನು ಚಿತ್ರಿಸಿದ್ರಲ್ವೇ? ಅವನಿಗೆ ಆಶ್ಚರ್ಯ ಆಯ್ತ್ರಿ. ಕೆಲವೇ ವರ್ಷಗಳ ಒಳಗೆ ಇವನ ಮುಖ ಮುಂಚೆ ದೇವದೂತನ ಮುಖದ ಹಾಗೆ ಇದ್ದಂಥ ಮುಖ ಈಗ ಅವನ ಲೈಫಲ್ಲಿ ಪಾಪ ಮಾಡಿ ಕೊಲೆ ಮಾಡಿ ಜೈಲಿಗೆ ಹೋದ, ಈಗ ಅದೇ ಮುಖ ಪಾಪದ ನಿಮಿತ್ತ ಕುರುಪಿಯಾಗಿತ್ತು. ನೋಡ್ರಿ, ಅದೇ ವ್ಯಕ್ತಿಯನ್ನ ಯೇಸುಸ್ವಾಮಿ ಚಿತ್ರವಾಗಿ ಅವನು ಬಿಡಿಸಿದ್ದ. ಅದೇ ವ್ಯಕ್ತಿ ಇಸ್ಕಾರಿ ಯೂದನಿಗೆ ಕೂಡ ಸೂಟೇಬಲ್ ಆದ. ಕಾರಣ, ನಮ್ಮ ಜೀವಿತದಲ್ಲಿ ಸಹ ನಾವು ದೇವರನ್ನು ಪ್ರೀತಿಸಿದರೆ ನಮ್ಮ ಮುಖ ಪ್ರಕಾಶಮಾನವಾಗಿರುತ್ತದೆ. ದೇವರನ್ನು ಬಿಟ್ಟು ಇಹಲೋಕವನ್ನು ಪ್ರೀತಿಸಿ ದೂರವಾಗುವುದಾದರೆ ನಮ್ಮ ಜೀವಿತ ಕುರುಪಿಯಾಗಿ ಮಾರ್ಪಡುತ್ತದೆ. ಆದುದರಿಂದ ಯಾವುದೇ ಸಂದರ್ಭ ಬರಲಿ, ಏನೇ ಕಷ್ಟಗಳು ಬರಲಿ, ಯೇಸುವನ್ನು ಬಿಟ್ಟು ಹೋಗಬೇಡ್ರಿ. ಯೇಸುವಿನಲ್ಲಿರುವಂಥ ಜೀವನ ಅದು ಆಶೀರ್ವಾದದ ಜೀವನ. ಆದರೆ ದೇಮನು ಅವನು ಥೆಸಲೋನಿಕ ಪಟ್ಟಣಕ್ಕೆ ಹೋದ, ಇಹಲೋಕವನ್ನು ಪ್ರೀತಿಸಿ ಅಪೋಸ್ತಲನನ್ನು ಬಿಟ್ಟು ಹೋದ. ನಮ್ಮ ಜೀವಿತದಲ್ಲಿ ಇಹಲೋಕವನ್ನು ಪ್ರೀತಿಸಿ ಯೇಸುವನ್ನು ಬಿಟ್ಟು ಹೋಗುವುದು ಬೇಡ, ಸಭೆಯನ್ನು ಬಿಟ್ಟು ಹೋಗುವುದು ಬೇಡ. ದೇವರಲ್ಲಿ ನೆಲೆಸಿ ಫಲಭರಿತವಾದ ಒಂದು ಜೀವಿತವನ್ನು ಸ್ತೋತ್ರ ಜೀವಿಸುವುದಕ್ಕೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ಅದ್ಭುತವಾದ ದಿನದಲ್ಲಿ ನಿಮ್ಮ ನಾಮವನ್ನು ಘನಪಡಿಸ್ತೇವೆ. ದೇಮನ ಜೀವಿತ ನಮಗೊಂದು ಪಾಠವಾಗಿದೆ ಸ್ವಾಮಿ. ನಾವು ಇಹಲೋಕವನ್ನು ಪ್ರೀತಿಸಿ ನಿಮ್ಮನ್ನು ಬಿಟ್ಟು ಹೋಗದ ಹಾಗೆ ಎಲ್ಲ ಸಮಯಗಳಲ್ಲಿ ನಿಮ್ಮನ್ನೇ ನಂಬಿ, ನಿಮ್ಮನ್ನೇ ಪ್ರೀತಿಸಿ, ನಿಮ್ಮಲ್ಲಿ ನೆಲೆಗೊಳ್ಳುವಂತೆ ಸಹಾಯ ಮಾಡಿರಿ. ಈ ಲೋಕದಲ್ಲಿ ಬರುವ ಪಾಪದ ಕಾರ್ಯಗಳು, ಆಕರ್ಷಣೆಯ ಕಾರ್ಯಗಳು ದೇವರೇ, ಯಾವುದು ಅವುಗಳು ನಮ್ಮನ್ನು ನಿಮ್ಮನ್ನು ಬಿಟ್ಟು ಅಗಲಿಸಬಾರದಪ್ಪ. ನಾವು ನಿಮ್ಮೊಡನೆ ಜೀವಿಸಬೇಕು, ನಿಮಗಾಗಿ ಬಾಳಬೇಕು. ನಮಗೆ ಸಹಾಯ ಮಾಡಿರಿ. ಈ ವಿಡಿಯೋನ ವಾಚ್ ಮಾಡುತ್ತಿರುವ ಪ್ರತಿಯೊಬ್ಬ ದೇವ ಮಕ್ಕಳನ್ನು ಬ್ಲೆಸ್ ಮಾಡಿರಿ. ಅವರನ್ನು, ಅವರ ಕುಟುಂಬವನ್ನು, ಮಕ್ಕಳನ್ನು, ಅವರು ಮಾಡುವ ಎಲ್ಲ ಕೈ ಪ್ರಯಾಸದಲ್ಲಿ ಒಂದು ದೊಡ್ಡ ಆಶೀರ್ವಾದವಿರಲಿ. ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ದೊಡ್ಡ ಕಾರ್ಯ ಮಾಡ್ರಿ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ದೇಮನು ಇಹಲೋಕವನ್ನು ಪ್ರೀತಿಸಿ ಅಪೋಸ್ತಲ ಪೌಲನನ್ನು ಬಿಟ್ಟು ಹೋದನು. ನಾವು ನಮ್ಮ ಜೀವಿತದಲ್ಲಿ ಯೇಸು ಸ್ವಾಮಿಯವರನ್ನು ಬಿಟ್ಟು ಹೋಗದೆ ಯಾವಾಗಲೂ ದೇವರ ನಾಮದ ಮಹಿಮೆಗಾಗಿ ಸಾಕ್ಷಿಯಾಗಿ ಜೀವಿಸೋಣ. ಈ ದೈನಂದಿನ ಜ್ಞಾನ ನಿಮಗೆ ಆಶೀರ್ವಾದಕರವಾಗಿದ್ದರೆ ಅನೇಕರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.